ನಮ್ಮಲ್ಲಿ ಬಹಳ ಜನ ಇದ್ದಾರೆ, ಮನುಷ್ಯ ಮನುಷ್ಯನನ್ನೇ ಹೊಡಿತಕ್ಕಂಥದ್ದು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ನಾವೆಲ್ಲ. ಸೆಕ್ಯುಲರಿಸಂ ಸಂವಿಧಾನದಲ್ಲಿ ಇರಲೇಬೇಕು. ನಮ್ಮಲ್ಲಿ ಬಹಳ ಜನ ಇದ್ದಾರೆ, ಮನುಷ್ಯ ಮನುಷ್ಯನನ್ನೇ ಹೊಡಿತಕ್ಕಂಥದ್ದು, ದ್ವೇಷಿಸ್ತಕ್ಕಂಥದ್ದು, ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಸಮಾಜವನ್ನು ಒಡಿತಕ್ಕಂಥ ಕೆಲಸ. ಬಹಳ ಎಚ್ಚರಿಕೆಯಿಂದ ಇರಬೇಕು ಇಂಥವ್ರ ಬಗ್ಗೆ. ಯಾರು ಯಾರೇ ಆಗಿರಲಿ, ನಮ್ಮ ಧರ್ಮದಲ್ಲಿದ್ದರೆ ಅವರು ಕೂಡ ಧರ್ಮ ವಿರೋಧಿಗಳು ಅವರು. ಇನ್ನೊಂದು ಧರ್ಮದಲ್ಲಿದ್ದರೆ ಅವರು ಧರ್ಮ ವಿರೋಧಿಗಳು, ಇನ್ನೊಂದು ಧರ್ಮದಲ್ಲಿದ್ದರೆ ಅವರು ಧರ್ಮದ ವಿರೋಧಿಗಳು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ನಾವೆಲ್ಲ. ಇದನ್ನು ಮಾಡಿದಾಗ ಮಾತ್ರ ಅವನೂ ಸರಿ ಇವನೂ ಸರಿ ಅಂತ ಅನ್ಬಾರ್ದು. ಆ ಧರ್ಮನೂ ಸರಿ ಈ ಧರ್ಮನೂ, ಧರ್ಮದ ಮೇಲೆ ಧರ್ಮದಿಂದ ಏನೂ ತೊಂದರೆ ಇಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಧರ್ಮಾತೀತವಾಗಿರಬೇಕು, ಜಾತ್ಯತೀತವಾಗಿರಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಮೊನ್ನೆ ಮೊನ್ನೆ ಹೇಳಿದ್ದಾರೆ, ನೋಡಿದ್ರ? ಸೆಕ್ಯುಲರಿಸ್ ಸೆಕ್ಯುಲರಿಸಮ್ ಇದೆಯಲ್ಲ, ಆ ಸೆಕ್ಯುಲರಿಸಮ್ ಬಿಟ್ಟು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೆಕ್ಯುಲರಿಸಮ್ ಅನ್ನ ತೆಗೆದಾಕಿ ಅಂತ ಕೆಲವರೆಲ್ಲ ವಾದ ಮಾಡಿದ್ರು ಕೋರ್ಟ್ನಲ್ಲಿ. ಸೆಕ್ಯುಲರಿಸಮ್ ಅನ್ನ ತೆಗಿಯಕ್ಕೆ ಸಾಧ್ಯನೇ ಇಲ್ಲ. ಸೆಕ್ಯುಲರಿಸಂ ಸಂವಿಧಾನದಲ್ಲಿ ಇರಲೇಬೇಕು. We are all seculars. We are all seculars. We must live as human beings. ಅದನ್ನು ಬಿಟ್ಟು ನೀವು ವಿಂಗಡಣೆ ಮಾಡತಕ್ಕಂಥ ಕೆಲಸ ಮಾಡಬಾರ್ದು. ಅದನ್ನು ಕ್ರಿಶ್ಚಿಯನ್ರು ಕೂಡ ಮಾಡಲ್ಲ. ಯಾರು ಕೂಡ ಯಾರಿಗೆ ಸಂವಿಧಾನ ಗೊತ್ತಿರ್ತದೆ ಅವ್ರು ಯಾರು ಮಾಡಕ್ ಹೋಗಲ್ಲ. ಯಾರಿಗೆ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಾರೆ ಅವ್ರು ಮಾತ್ರ ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಸಮಾಜ ಒಡೀತಾರೆ. ಅದಕ್ಕೆ ನಾನು ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಶಾಲಾ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಸಂವಿಧಾನದ ಆಶಯಗಳು, ಸಂವಿಧಾನದ ಧ್ಯೇಯೋದ್ದೇಶಗಳು ಅವುಗಳನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ, ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ, ಕ್ರಿಶ್ಚಿಯನರನ್ನ ಓಲೈಸ್ತಾರೆ, ಹಿಂದೂಗಳನ್ನ ವಿರೋಧ ಮಾಡ್ತಾರೆ. ನಾವು ಯಾರನ್ನು ವಿರೋಧ ಮಾಡಲ್ಲ. ಹೇಗೆ ಹಿಂದೂಗಳನ್ನ ಪ್ರೀತಿಸ್ತೇನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ.